ಪ್ರಮುಖವಾಗಿ ಬೆಂಗಳೂರಿನ ಹೈಫೈ ನಗರಗಳಲ್ಲಿ ಜಯನಗರ ಕೂಡ ಸೇರ್ಪಡೆಯಾಗುತ್ತೆ. ಕಾರಣ ಅಲ್ಲೆಲ್ಲ ಎಜುಕೇಟೆಡ್ ಪೀಪಲ್, ಹಾಗಾಗಿ ಜಯನಗರ ಒಂದು ಪಾಶ್ ಏರಿಯಾ ಅಂತೆಲ್ಲ ಕರೆಯಲ್ಪಡುತ್ತೆ. ಬಟ್ ಇಂತಹ ಉನ್ನತ ನಗರದಲ್ಲೇ ಪ್ರಮುಖವಾಗಿ pipeline ಅನಿಲ ಸಂಪರ್ಕವೇ ಇರಲಿಲ್ಲ ಅಂತೆ. ಹಾಗಾಗಿ ಆ ಏರಿಯಾದ ಜನ ಇಷ್ಟು ದಿನಗಳಿಂದ ಕೇಳ್ತಾನೆ ಇದ್ರು. ಬಟ್ ಈಗ ಆ ಬೇಡಿಕೆ ಕೊನೆಗೂ ಈಡೇರುವ ಸಮಯ ಬಂದಿದೆ ಅಂತೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಉಜ್ವಲ ಸ್ಕೀಮ್ನಂತೆ ಮನೆ ಮನೆಗೆ ಗ್ಯಾಸ್ pipeline ವ್ಯವಸ್ಥೆ ಕಲ್ಪಿಸೋ ಜವಾಬ್ದಾರಿಯನ್ನ ಗೇಲ್ ಕಂಪನಿ ವಹಿಸಿಕೊಂಡಿತ್ತು. ಆರಂಭದಲ್ಲಿ ಬೆಂಗಳೂರಿನ ಹೊರವಲಯದಲ್ಲಿ ಸೇವೆ ನೀಡ್ತಾ ಇದ್ದ ಗೇಲ್ ಕಂಪನಿ ಇದೀಗ ಜಯನಗರದಲ್ಲಿ ಈ ಸೇವೆಗೆ ಚಾಲನೆ ನೀಡೋಕೆ ಮುಂದಾಗಿದೆ. ಸಂಸದ ತೇಜಸ್ವಿ ಸೂರ್ಯ ಇದಕ್ಕೆ ಚಾಲನೆ ನೀಡಿದ್ದಾರೆ. ಜೆಪಿ ನಗರ 1ನೇ ಹಂತದಲ್ಲಿರುವ SBI ಕಾಲೋನಿಯಲ್ಲಿ pipeline ಅನಿಲ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಇನ್ನು ಮನೆ ಮನೆಗೆ ಗ್ಯಾಸ್ pipeline ಅಳವಡಿಕೆ ಮಾಡಿಕೊಳ್ಳೋದ್ರಿಂದ ಪ್ರತಿ ಕುಟುಂಬಗಳು ಪ್ರತಿ ಸಿಲಿಂಡರ್ ಮೇಲೆ ಸರಾಸರಿ 200 ರುಯಿಂದ 300 ರು ಉಳಿತಾಯ ಮಾಡಬಹುದು. ಬೆಂಗಳೂರು ದಕ್ಷಿಣದಲ್ಲಿ ಇಲ್ಲಿಯವರೆಗೆ ಬೊಮ್ಮನಹಳ್ಳಿ ಮತ್ತು ಬಿಟಿಎಂ ವಿಧಾನಸಭಾ ಕ್ಷೇತ್ರದ ನಿವಾಸಿಗಳು pipeline ಅನಿಲ ಸಂಪರ್ಕವನ್ನ ಪಡಿತಾ ಇದ್ದು, SBI ಲೇಔಟ್ನಲ್ಲಿ PNG ಯೋಜನೆಗೆ ಅಂದಾಜು 1.5ರಿಂದ 2 ಕೋಟಿ ವೆಚ್ಚವಾಗಲಿದ್ದು, ಸಂಪೂರ್ಣ ವ್ಯವಸ್ಥೆಯನ್ನ ಗೇಲ್ ಒದಗಿಸಲಿದೆ. Ullas S Kiruvase, guarantee news, Bengaluru.